ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ಈ ಒಂದು ವಿಡಿಯೋದಲ್ಲಿ ಹೆಣ್ಮಕ್ಳು ಅಂದರೆ ಮನೇಲಿರುವಂಥ ಹೆಣ್ಮಕ್ಳು ಈ ಒಂದು ಕೆಲಸದಿಂದ ನೀವು ನಿಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೋಬೋದು. ಈ ಒಂದಿಷ್ಟು ಕೆಲಸನ ನೀವು ಮಾಡ್ಕೋಬಹುದು. ಈ ಒಂದಿಷ್ಟು ಕೆಲಸದಿಂದ ನಿಮ್ಮ ಚಿಕ್ಕ ಚಿಕ್ಕ ಅಗತ್ಯತೆ ವಸ್ತುಗಳನ್ನು ನೀವೇ ಒಂದು ಅರ್ನ್ ಮಾಡ್ಕೋಬೋದು. ಪ್ರತಿಯೊಂದಕ್ಕೂ ಮನೆಯವರ ಹತ್ರ ಕೇಳೋಕ್ಕಿಂತ, ಎಲ್ಲ ಅಂತ ಅಲ್ಲ, ಪುಟ್ಟ ಪುಟ್ಟದು ಒಂದು ಏನಾದರೂ ಸೋಪು, ಶ್ಯಾಂಪೂ, ಈ ರೀತಿ ನಿಮಗೆ ಸ್ಟಿಕ್ಕರ್ಸು ಏನಾದರೂ ಐಟಮ್ಸ್, ಚಿಕ್ಕ ಚಿಕ್ಕ ಐಟಮ್ಸ್ಗೂ ನೀವು ಮನೆಯವರನ್ನು ಕೇಳಬೇಕಲ್ಲ ಅಂತ ತುಂಬ ಜನ ಒಂದು ಮುಜುಗರ ಮಾಡ್ಕೋತ, ಆ ಮುಜುಗರನ ಒಂದು ಏನೋ ಇದನ್ನು ಮಾಡ್ಕೋತಿರ್ತಾರೆ. ಬಟ್ ಅವ್ರಿಗೆ ಹೊರಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ಆಗ್ತಿರಲ್ಲ. ಯಾಕಂತಂದರೆ ಮನೆಯಲ್ಲಿ ಪ್ರಾಬ್ಲಮ್ ಇರುತ್ತೋ, ಮಕ್ಕಳು ಇರ್ತಾವೋ, ಅಥವಾ ಮನೆಯಲ್ಲಿ ಹೊರಗಡೆ ಕೆಲ್ಸಕ್ಕೆ ಕಳಿಸ್ತಿರಲ್ವೋ, ಈ ರೀತಿ ಒಂದೊಂದು ಮನೇಲಿ ಒಂದೊಂದು ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಓಕೆನಾ, ಈ ರೀತಿ ಪ್ರಾಬ್ಲಮ್ಸ್ ಇರೋರಿಗೆ ಮನೆಯಲ್ಲೇ ಇದ್ಕೊಂಡು ಮನೇಲೆಲ್ಲ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೆಯವ್ರನ್ನ ನೋಡಿಕೊಂಡು ನಮ್ಮ ಕೈಲಿ ಏನು ಟೈಮ್ ಉಳಿದಿರುತ್ತೆ ಅಷ್ಟು ಒಂದು ಟೈಮಲ್ಲಿ ನಾವು ಒಂದು ಪುಟ್ಟದಾಗಿ ಅರ್ನಿಂಗ್ಸ್ನ ಮಾಡ್ಕೋಬೋದು. ಸೊ ಯಾವ್ಯಾವೆಲ್ಲ ಕೆಲಸದಿಂದ ನಾವು ಒಂದಿಷ್ಟು ಹೇಳ್ತೀನಿ. ಸೊ ಅವಷ್ಟರಲ್ಲಿ ನಿಮಗೆ ಯಾವುದು ಒಂದು ಸೆಟ್ ಆಗತ್ತೆ ನೋಡಿಕೊಂಡು ನೀವೊಂದು ಆ ಒಂದು ಕೆಲಸನ ಶುರು ಮಾಡ್ಕೋಬೋದು. ಹಾಗೆ ನಾನು ಹೇಳುವಂಥ ಈ ಒಂದು ಕೆಲಸಗಳು ಜಾಸ್ತಿ ನಿಮಗೆ ಸಿಟಿ ಹಳ್ಳಿಯಲ್ಲಿರೋರಿಗೆ ತುಂಬ ಈಸಿ ಆಗುತ್ತೆ, ಅಂದರೆ ತುಂಬ ಒಂದು ಲಾಭ ತಂದು ಕೊಡುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಈ ರೀತಿಯಾದೆಲ್ಲ ಸಿಟಿಗಳಲ್ಲಿ ಈ ಥರದ ಎಷ್ಟೋ ಅಂಗಡಿಗಳು ಎಷ್ಟೋ ತುಂಬ ಜನ ಮಾಡ್ತಿರ್ತಾರೆ, ಬಟ್ ಹಳ್ಳೀಲಿ ಕಡಿಮೆ. ಸೊ ಹಳ್ಳೀಲಿ ಈ ಒಂದು ನಾವೊಂದಿಷ್ಟು ಹೇಳೋ ಕೆಲಸಗಳು ಮಾಡಿದರೆ ಖಂಡಿತ ನೀವು ಒಳ್ಳೆಯ ಒಂದು ರಿಸಲ್ಟ್ನ ನೋಡ್ಕೋಬೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವುದೆಲ್ಲ ಅಂತ. ಮೊದಲಿಗೆ ಫಸ್ಟು ಫಸ್ಟ್ ಒನ್ನು ನಾನು ಹೇಳೋಕೆ ಇಷ್ಟಪಡೋದು ನನ್ನ ಒಂದು ನನ್ನ ಒಂದು ಏನಂತಾರೆ, ನನ್ನ ಒಂದು ಕೆಲಸ, ನನ್ನ ಒಂದು ಉದ್ಯೋಗ, ನನ್ನ ಒಂದು ನೌಕರಿ ಅಂತಲೇ ಹೇಳ್ಕೊತೀನಿ ನಾನು. ಯಾವ ನೌಕರಿಗಿಂತ ಏನು ಕಡಿಮೆ ಇಲ್ಲ ಇದು, ಓಕೆನಾ. ಮನೇಲಿ ಇದ್ಕೊಂಡೇ ಹೊರಗೆ ಹೋಗಿ ದುಡಿಯೋಂಥವ್ರದ್ದು ನಾವು ಮನೇಲೇ ಇದ್ಕೊಂಡು ದುಡಿತೀವಿ. ನನ್ನ ಒಂದು ನೌಕರಿ, ನನ್ನ ಒಂದು ನನ್ನ ಒಂದು ಏನಂತಾರೆ, ನನ್ನ ಒಂದು ಶಕ್ತಿ, ನನ್ನ ಒಂದು ಹೆಮ್ಮೆ ಅಂತ ಹೇಳ್ಬೋದು ಟೈಲರಿಂಗ್. ಸೊ ನಾನು ಯಾವತ್ತಿದ್ರೂ ಟೈಲರಿಂಗ್ನ ಮೊದಲನೇ ಸ್ಥಾನದಲ್ಲೇ ಇಡ್ತೀನಿ. ಟೈಲರಿಂಗ್ ಟೈಲರಿಂಗ್ ಈ ಒಂದು ಟೈಲರಿಂಗ್ನಿಂದ ನೀವು ನಿಜವಾಗ್ಲೂ ಹೇಳ್ತೀನಿ, ಹಳ್ಳಿಯಲ್ಲಿರುವಂಥವ್ರಿಗೆ ಒಳ್ಳೆ ಒಂದು ಒಳ್ಳೆ ಒಂದು ಕೆಲಸ ಅಂತ ಹೇಳ್ಬೋದು. ಸಿಟಿಗಳಲ್ಲೂ ಒಳ್ಳೆ ಕೆಲಸನೇ, ಬಟ್ ಅಲ್ಲಿ ತುಂಬ ಜನ ಸ್ಟಿಚಿಂಗ್ ಮಾಡೋರು ಇರ್ತಾರೆ. ಸೊ ಅಲ್ಲಿ ನಮಗೆ ಅಸ್ ಅಷ್ಟೊಂದು ಇದು ಅನಿಸಲ್ಲ. ಹಳ್ಳಿಯಲ್ಲಿರೋರು ಟೈಲರಿಂಗ್ನಲ್ಲಿ ತುಂಬ ಒಂದು ಒಳ್ಳೆ ಇನ್ಕಮ್ನ ನೋಡ್ಕೋಬೋದು. ಬಟ್ ಇಲ್ಲಿ ರೇಟ್ಗಳು ಕಡಿಮೆ ಇರ್ಬೋದು ಸಿಟಿಗಳ್ಕಿನ್ನ, ಓಕೆನಾ? ಸಿಟಿಗಳಲ್ಲಿ ಜಾಸ್ತಿ ಇರುತ್ತೆ. ಸೊ ಬಟ್ ಹಳ್ಳೀಲಿ ರೇಟ್ ಕಡಿಮೆ ಇದ್ರೂ ಕೂಡ ಸ್ಟಿಚಿಂಗ್ ಮಂದಿ ಕಡಿಮೆ ಇರ್ತಾರೆ. ಸೊ ಹಾಗಾಗಿ ಸ್ಟಿಚಿಂಗಿಂದ ನಮಗೆ ಒಂದು ನಮ್ಮ ಕೈಲಾದಷ್ಟು ನಾವು ಅರ್ನಿಂಗ್ಸ್ನ ಮಾಡ್ಕೋಬೋದು. ಈ ಒಂದು ಟೈಲರಿಂಗ್ನಿಂದ ನೀವು ಹೊರಗಡೆ ಹೋಗಿ ದುಡ್ಕೊಂಡು ಬರೋರಷ್ಟು ಒಂದು ಅಷ್ಟು ಆಗಿಲ್ಲ ಅಂದರೂ ಒಂದು ಕಾಲು ಭಾಗದಷ್ಟು ಕಡಿಮೆನಾದರೂ ನೀವು ಅರ್ನಿಂಗ್ಸ್ ಮಾಡಬಹುದು. ನೀವು ಬರ್ಬರ್ತಾ ಅದಕ್ಕೂ ಹೆಚ್ಚು ಮಾಡ್ಬೋದು, ಓಕೆನಾ? ನಾನು ಮಾತ್ರ ನನ್ನ ಒಂದು ಹೊರಗಡೆ ಹೋಗಿ ಎಷ್ಟು ದುಡಿತಿದ್ನೋ ಇಲ್ಲವೋ ಗೊತ್ತಿಲ್ಲ, ಬಟ್ ನನ್ನ ಒಂದು ಕೆಲಸ ಮಾಡಿಕೊಂಡು ಮನೇಲಿ ಮನೆ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಮನೆಯಲ್ಲಿ ಅತ್ತೆ ಮಾವ ಗಂಡ ಇವ್ರನ್ನೆಲ್ಲ ನೋಡಿಕೊಂಡು, ಅಡುಗೆ ಕೆಲಸ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ನನ್ನ ಒಂದು ಒಂದು ನಾನು ಆದಷ್ಟು ನನಗೆ ನನ್ನ ಒಂದು ಡೈಲಿ ಪಗಾರನ ತೆಗಿತಿದ್ದೀನಿ, ಡೈಲಿ ಅರ್ನಿಂಗ್ಸ್ನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಕೆಲಸ ತುಂಬಾ ಒಳ್ಳೆಯದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಬರೋರಿಗೆ ಓಕೆ, ಬರದೇ ಇರೋರು ನಾವು ಟೈಲರಿಂಗ್ ಬರಲ್ಲ, ನಾವೇನು ಮಾಡೋದು ಅಂತ ಕೇಳ್ತೀರ. ಸೊ ಏನಿಲ್ಲ, ಟೈಲರಿಂಗ್ ಕೋರ್ಸ್ಗಳಂತ ತುಂಬಾ ಇರುತ್ತೆ, ಓಕೆನಾ? ಒಂದಿಷ್ಟು ತಿಂಗಳು ಅಂತ ಇರುತ್ತೆ ಅದಕ್ಕೆ. ಸೊ ಅಷ್ಟು ಹೋಗಿ ನೀವು ನೀವೇನಾದರೂ ಶಾರ್ಪ್ ಇದ್ದರೆ ನೀವು ಅಷ್ಟು ತಿಂಗಳು ಹೋಗೋದು ಬೇಕಾಗೇ ಇಲ್ಲ. ಅದರ ನಡು ಸೆಂಟರಲ್ಲೇ ನಿಮಗೆಲ್ಲ ಒಂದು ಗೊತ್ತಾಗ್ಬಿಡುತ್ತೆ, ಓಕೆನಾ? ನಾನೇ ಹೇಳ್ತಿದ್ದೇನೆ, ಅದಕ್ಕೊಂದು ನಾನೇ ಬೆಸ್ಟ್ ಎಕ್ಸಾಂಪಲ್. ಒನ್ ಮಂತ್ ಏನೋ ಅಷ್ಟೇ ಹೋಗಿದ್ದೆ ನಾನು. ನನಗೆ ಮೊಬೈಲಲ್ಲಿ ನೋಡಿಕೊಂಡೆ ನಾನು ಎಲ್ಲದು ಕಲಿತೆ ಅಂತ ನಾನು ತುಂಬ ವೀಡಿಯೋಸ್ಗಳಲ್ಲೇ ಹೇಳಿದ್ದೀನಿ. ನನ್ನ ವೀಡಿಯೋಸ್ ಡೈಲಿ ನೋಡೋರಿಗೆ ಗೊತ್ತಿರತ್ತೆ. ಸೊ ನಾನು ಹಾಗೆ ಈ ರೀತಿ ತಲೆ ಶಾರ್ಪ್ ಇರೋರು ತುಂಬ ಬೇಗ ನೀವು ಒಂದು ಕಲ್ತು ಬಿಡ್ತೀರ. ಸೊ ನಾರ್ಮಲ್ ಬ್ಲೌಸು ನಾರ್ಮಲ್ ಎಲ್ಲ ಕಲ್ತರು ನೀವು ನೋಡಿಕೊಂಡು ಯೂಟ್ಯೂಬ್ ನೋಡಿಕೊಂಡು ಎಲ್ಲ ವೀಡಿಯೋಸ್ ನೋಡಿಕೊಂಡು ನೀವು ಡಿಸೈನ್ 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 ಮಾಡ್ಕೋಬೋದು. ಸೊ ಇಷ್ಟು ತಿಂಗಳು ಇಷ್ಟು ಅಂತ ಇರುತ್ತೆ. ಸೊ ಅದೊಂದಿಷ್ಟು ದಿನ ನೀವು ಕಲ್ತ್ಬಿಟ್ರೆ ಅದ್ರದ್ದು ನೀವು ಕಲಿಯೋಕೆ ಹಣ ವೇಸ್ಟ್ ಮಾಡಬೇಕಲ್ಲ ಅಂತೀರ. ನೀವು ಕಲ್ತಂಥ ಹಣನ ನೀವು ಸ್ಟಿಚಿಂಗ್ ಮಾಡೋಕ್ಕೆ ಶುರು ಮಾಡಿದ್ರೆ ಅದನ್ನು ತುಂಬ ಬೇಗ ಮುಟ್ಟಿಸ್ಬಿಡ್ತೀರ, ಓಕೆನಾ? ಇದೊಂದು ಒಳ್ಳೆಯ ಕೆಲಸ ಅಂತ ಹೇಳ್ತೀನಿ. ಇನ್ನು ಎರಡನೇದು ಎರಡನೇದು ಬಂದು ಸ್ಯಾರಿ ಕುಚ್ಚು. ಸ್ಯಾರಿ ಕುಚ್ಚು ಈ ಸ್ಯಾರಿ ಕುಚ್ಚುನು ಕೂಡ ತುಂಬ ಒಳ್ಳೆ ಒಂದು ಇನ್ಕಮ್ ತಂದುಕೊಡುತ್ತೆ ಅಂತ ಹೇಳ್ತೀನಿ. ಈಗ ನೀವು ಈಗ ನೀವು ಎಲ್ಲ ಹೆಣ್ಮಕ್ಳು ಒಂದು ಸ್ಯಾರಿಗೆ ಕುಚ್ಚು ಇಲ್ಲದೆ ಯಾವ ಸ್ಯಾರಿನೂ ಉಟ್ಕೊಳ್ಳೋದಿಲ್ಲ. ಸ್ಯಾರಿಗೆ ಕುಚ್ಚು ಬೇಕು, ಬ್ಲೌಸು ಎಲ್ಲ ಫಿನಿಶಿಂಗ್ ಆಗಿರಬೇಕು. ಕುಚ್ಚು ಇರೋದಿದ್ರೆ ಇಲ್ಲಿ ಹಳ್ಳಿಗಳಲ್ಲೇ ಸ್ಯಾರಿ ಕುಚ್ಚು ಇಲ್ಲ ಅಂದರೆ ಸ್ಯಾರಿ ಉಟ್ಕೊಳ್ಳಲ್ಲ, ಇನ್ನು ಸಿಟಿಗಳಲ್ಲಿ ಕೇಳಬೇಕಾ?
ಅಲ್ವಾ? ಸಿಟಿಗಳಲ್ಲಿ ಏನು ಕೇಳಬೇಕಾ? ಸೊ ಈ ಥರ ಹಳ್ಳಿಲೇ ಕುಚ್ಚಿಲ್ಲದ ಸೀರೆ ಉಟ್ಕೊಳ್ಳೋದು ಮಂದಿ ತುಂಬ ಕಡಿಮೆ. ಸೊ ಆ ಥರ ನೀವು ಸ್ಯಾರಿ ಕುಚ್ಚು ನೀವು ಕಲ್ತಿದ್ರಿ, ನಿಮಗೆ ಬರುತ್ತೆ ಅಂತ ಅಂತಂದರೆ ನೀವು ಸಿಂಪಲ್ ಸಿಂಪಲ್ಲನ್ನೇ ಹಾಕಿ, ನಿಮಗೆ ಕ್ರೋಶದದು ಬರಲಿಲ್ಲ ಅಂದರೂ ನಡೆಯುತ್ತೆ. ಈ ರೀತಿ ಹಾಕ್ಕೊಂಡು, ಇಲ್ಲ ನೀವು ಕ್ರೋಶನ್ನು ಹಾಕ್ತೀನಿ ಅಂದರೆ ಮೊಬೈಲಲ್ಲಿ ನೋಡಿಕೊಂಡು ಹಾಕ್ಬೋದು. ಈ ರೀತಿ ನೀವು ಸ್ಯಾರಿ ಕುಚ್ಚು ಮಾಡೋದ್ರಿಂದನೂ ಕೂಡ ನಿಮಗೊಂದು ಒಳ್ಳೆ ಬೆನಿಫಿಟ್ ಅಂತ ಅನ್ಕೋತೀನಿ. ಯಾಕಂದರೆ ಸ್ಯಾರಿ ಕುಚ್ಚು ಹಾಗೆ ಇದು ಕುಚ್ಚು, ಬ್ಲೌಸ್ ಸ್ಟಿಚಿಂಗು, ಪೀಕೋ ಫಾಲ ಎಲ್ಲ ಒಮ್ಮೆ ನಿಮಗೆ ಟೈಲರಿಂಗಲ್ಲಿ ಬ್ಲೌಸ್ ಸ್ಟಿಚ್ಚು, ಪೀಕೋ ಫಾಲ ಎಲ್ಲ ಸಿಗುತ್ತೆ, ಓಕೆನಾ? ಇದರಲ್ಲಿ ಇದರಲ್ಲಿ ಸ್ಯಾರಿನೂ ಕೊಟ್ಬಿಟ್ರೆ, ನಿಮ್ಗೆ ಸ್ಯಾರಿನೂ ಕುಚ್ಚುನು ಕಟ್ಕೊಟ್ಬಿಟ್ರೆ ಅವ್ರಿಗೆ ಕಂಪ್ಲೀಟಾಗಿ ಸ್ಯಾರಿ ಬ್ಲೌಸ್ ವಿತ್ ಎಲ್ಲ ರೆಡಿ ಆಗಿಬಿಡುತ್ತೆ. ಸೊ ಇದರಿಂದನೂ ಕೂಡ ನೀವು ಒಳ್ಳೆ ಇನ್ಕಮ್ ತೆಗಿಬೋದು. ನಿಮಗೆ ಸ್ಯಾರಿ ತಂದು ಕೊಟ್ಬಿಟ್ರೆ, ಸ್ಯಾರಿ ಕುಚ್ಚು, ಬ್ಲೌಸು, ಪಿಕೋ ಫಾಲ್ ಎಲ್ಲ ಮಾಡಿಕೊಟ್ಬಿಟ್ರೆ ಇದರಿಂದ ನೀವು ಒಳ್ಳೆ ಅರ್ನಿಂಗ್ಸ್ ಮಾಡ್ಬೋದು, ಓಕೆನಾ? ಹಳ್ಳಿಯಲ್ಲಿರೋರಿಗೆ ಇದು ತುಂಬಾ ಒಂದು ಒಳ್ಳೆ ಅರ್ನಿಂಗ್ಸ್ ಕೊಡುತ್ತೆ, ಓಕೆನಾ? ಇನ್ನು ಮೂರನೇದು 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 ಏನಪ್ಪ ಅಂತಂದರೆ ಮೆಹಂದಿ. ಮೆಹಂದಿ ಈ ಮೆಹಂದಿನ ಮೆಹಂದಿನ ಒಂದಿಷ್ಟು ತಿಂಗ್ ತಿಂಗಳು ಅಂತ ಕೋರ್ಸ್ ಇರುತ್ತೆ. ಸೊ ಮೆಹಂದಿ ಕಲಿತ್ರೆ ನೀವು ಈಗ ಮದುವೆ ಫಂಕ್ಷನ್ಗಳಲ್ಲೆಲ್ಲ ತುಂಬ ಜನ ಮೆಹಂದಿ ಹಾಕ್ಸ್ಕೋತಾರೆ, ಓಕೆನಾ? ಏನಂತಂದರೆ ಒಂದು ಕೈಗೆ ಇಷ್ಟು, ಒಂದು ಕಾಲಿಗೆ ಇಷ್ಟು, ಈ ರೀತಿ ಹ್ಯಾಂಡು ಕಾಲಿಗೆ ಅಂತ ನೀವು ರೇಟನ್ನ ಫಿಕ್ಸ್ ಮಾಡ್ಕೊಂಬಿಟ್ರೆ ತುಂಬ ಜನ ಫಂಕ್ಷನಲ್ಲಿ ಅಮೌಂಟ್ ಕೊಟ್ಟು ಹಾಕಿಸ್ಕೋತಾರೆ. ಇಲ್ಲೇ ನಾನು ನೋಡಿದ್ದೀನಿ, ನಮ್ಮ ಮನೆಯವರೇ, ನಮ್ಮ ಅಣ್ಣನ ಹೆಂಡತಿ ಹಾಕ್ತಾರೆ. ಎರಡು ಕಾಲಿಗೆ ಸೇರಿಸಿ ಅವರು ಎರಡು ಕಾಲು ಎರಡು ಕೈ ಸೇರಿಸಿ ಹದಿನೈದು ನೂರೇನೋ ತೊಗೊಳ್ತಾರೆ ಅವರು ಒಂದು ಮದುವೆದು. ಸೊ ಹೀಗೆ ನೀವು ಅದನ್ನ ಮೆಹಂದಿ ಕಲಿತ್ರೆ ಅದರಿಂದನೂ ಕೂಡ ಒಂದು ಒಳ್ಳೆ ಇನ್ಕಮ್ ಬರುತ್ತೆ. ಬರೀ ಎರಡು ಕೈ ತುಂಬ ಬೇಗ ಆಗುತ್ತೆ ಅದು ಮೆಹಂದಿ. ನಾನೇ ನಮ್ಮ ವೈನಿ ಹಾಕೋದು ನೋಡಿದ್ದೀನಲ್ವ, ಅಷ್ಟೇನು ಕಷ್ಟ ಅನ್ನೋದಿರಲ್ಲ, ಬಟ್ ಪೇಷನ್ಸಿಂದ ಹಾಕಬೇಕು ನಿಧಾನವಾಗಿ ಅಷ್ಟೇ. ಬರೀ ಎರಡು ಕೈ ಎರಡು ಕಾಲಿಗೆ ಹಿಡ್ಕೊಂಡವರು ಹದಿನೈದು ನೂರು ಹೇಳಿರ್ತಾರೆ, ಬಟ್ ಹದಿನೈದು ನೂರು ತೊಗೋತಾರೆ. ಇಷ್ಟು ಇನ್ಕಮ್ ಒಂದೇ ದಿನದಲ್ಲಿ ಹಾಕ್ತಾರೆ. ಅದು ಕೂಡ ತುಂಬ ಟೈಮ್ ಹಿಡಿಯೋದಿಲ್ಲ. ಒಂದು ದಿನದಲ್ಲಿ ಅವರು ಹದಿನೈದು ನೂರು ಪಗಾರನ ಮಾಡ್ತಾರೆ. ನನಗೆ ಬರಲ್ಲ ಮೆಹಂದಿ ಹಾಕೋಕ್ಕೆ, ಬಟ್ ನಮ್ಮ ಅಣ್ಣನ ಹೆಂಡತಿ ಹಾಕ್ತಾರೆ. ಸೊ ಈ ಮೆಹಂದಿ ಕೂಡ ಒಂದು ಒಳ್ಳೆ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ಅರ್ನಿಂಗ್ಸ್ ಮಾಡುವಂಥದ್ದು ಅಂತ ಹೇಳ್ಬೋದು. ಇನ್ನು ನಾಲ್ಕನೇದು ನಾಲ್ಕನೇದು ಬಂದು ಇದು ಹೆಣಿಕೆ ಸಾಮಾನು ಅಂತಾರೆ ಗೊತ್ತಾ? ಹೆಣಿಕೆ ಸಾಮಾನು.
ಈ ಹೆಣಿಕೆ ಸಾಮಾನು ಮದುವೆಯಲ್ಲಿ ಎಲ್ಲ ತುಂಬ ಸೆಟ್ಟಿಗೆ ಸೆಟ್ಟನ್ನು ತೊಗೋತಾರೆ. ಸೆಟ್ಟಿಗೆ ಸೆಟ್ಟನ್ನು ಒಂದು ಐದು ಸಾವಿರ, ಆರು ಸಾವಿರ ಈ ರೀತಿ ಸೆಟ್ಟಿಗೆ ಸೆಟ್ಟನ್ನೇ ತೊಗೋತಾರೆ. ಅದರಲ್ಲಿ ಉಲ್ಲನ್ ಐಟಮ್ಸ್ನು ಒಂದಿಷ್ಟು ಬರುತ್ತೆ, ಉಲ್ಲನ್ ಐಟಮ್ಸು. ಹಾಗೆ ಜುಲ್ಲಾ ವಯರ್, ಜುಲ್ಲಾ ವಯರಿಂದ ತುಂಬ ಅಂದರೆ ತುಂಬ ಐಟಮ್ಸ್ ಮಾಡ್ತಾರೆ ಈ ಒಂದು ಜುಲ್ಲಾ ವಯರಿಂದ. ಈ ಜುಲ್ಲಾ ವಯರ್ ಐಟಮ್ಸ್ನೇ ಮದುವೆಗಳಲ್ಲಿ ಒಂದು ಐದರಿಂದ ಆರು ಸಾವಿರ ಮಟ್ಟ ಇದು ಸೆಟ್, ಫುಲ್ ಸೆಟ್ ಇರುತ್ತೆ ಜುಲ್ಲಾ ವಯರ್ದು ಐಟಮ್ಸ್ಗಳು. ಸೊ ಈ ರೀತಿಯೂ ನೀವು ಹೆಣೋದ್ರಿಂದ ಒಂದು ಒಳ್ಳೆ ಹಳ್ಳಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ಒಂದು ಒಳ್ಳೆ ಇನ್ಕಮ್ನ ನೀವು ಮಾಡ್ಕೋಬೋದು, ಒಂದು ಒಳ್ಳೆ ಅರ್ನಿಂಗ್ನ ಮಾಡ್ಕೋಬೋದು. ಈ ಒಂದು ಹೆಣಿಕೆ ಸಾಮಾನು, ಉಲ್ಲನು, ಹೆಣಿಕೆ ಚೀಲ, ಹಾಗೆ ಜುಲ್ಲಾ ವಯರು, ಬಾಕಲ್ ಪಡ್ದ, ಹಾಗೆ ಬಾಕಲ್ ತೋರಣ, ಹಾಗೆ ಈ ಥರ ಫ ಏನಂತಾರೆ ಜೋತ್ ಬಿಟ್ಟಿರ್ತಾರಲ್ಪ, ಸೊ ಆ ಥರದ್ದು ಈ ಥರ ತುಂಬ ಇರುತ್ತೆ. ತುಂಬ ಐಟಮ್ಸ್ ಅಂದರೆ ತುಂಬ ಇರುತ್ತೆ ಹೆಣಿಕೆ ಸಾಮಾನಲ್ಲಿ. ಸೊ ಈ ರೀತಿಯೂ ನೀವು ಟ್ರೈ ಮಾಡ್ಕೋಬೋದು. ಇದು ಮದುವೆ ಫಂಕ್ಷನ್ಗಳಲ್ಲಿ ಫುಲ್ ಸಟ್ಟಕ್ಕೆ ಸಟ್ಟನೇ ತೊಗೊಂಡ್ಬಿಡ್ತಾರೆ, ಐದರಿಂದ ಆರು ಸಾವಿರ ಈ ರೀತಿ ಇರುತ್ತೆ. ಆವಾಗ ಕೂಡ ಒಂದು ಒಳ್ಳೆ ನಿಮಗೆ ಇನ್ಕಮ್ ಬರುತ್ತೆ. ಒಂದು ಇದು ಡೈಲಿ ನಡೆಯುವಂಥದ್ದಲ್ಲ, ಬಟ್ ನೀವು ಡೈಲಿ ಆದಷ್ಟು ಹೆಣೆದು ಹೆಣೆದು ಇಟ್ಟು ಒಂದೇ ದಿನಲ್ಲಿ ಹೆಣುವಂಥ ಕೆಲಸ ಅಲ್ಲ ಅದು. ಹೆಣೆದು ಹೆಣೆದಿಟ್ಟು ಈ ಥರ ಫಂಕ್ಷನ್ಗಳಲ್ಲಿ ನೀವು ಒಮ್ಮೆ ಒಂದು ಸೆಟ್ಟನ್ನೇ ಮಾರ್ಕೋಬೋದು, ಒಳ್ಳೆಯ ಅರ್ನಿಂಗ್ಸ್ನ ಮಾಡ್ಕೋಬೋದು. ಸೊ ಇವಿಷ್ಟು ನಾಲ್ಕು ಐಟಮ್ಸ್ ಆಯಿತು. ಇನ್ನು ಐದನೇದು ಐದನೇದು ಬಂದು ಆರಿ ವರ್ಕ್. ಆರಿ ವರ್ಕ್ ಈ ಆರಿ ವರ್ಕ್ ಮಾಡೋದ್ರಿಂದನೂ ಒಂದು ಒಳ್ಳೆಯ ಅರ್ನಿಂಗ್ಸ್ನ ಮಾಡ್ಕೋಬೋದು, ಓಕೆನಾ. ಆರಿ ವರ್ಕಿನ ಬ್ಲೌಸ್ಗೆ ತುಂಬಾ ಒಂದು ಒಳ್ ಒಂದು ಡಿಮ್ಯಾಂಡ್ ಇದೆ. ಮದುವೆಗಳಲ್ಲಿ ಒಂದೊಂದು ಬ್ಲೌಸ್ಗೆ ಐದರಿಂದ ಹತ್ತು ಸಾವಿರದವರೆಗೆ ಒಂದೊಂದು ಬ್ಲೌಸ್ಗೆ ಇರುತ್ತೆ, ಬರೀ ವರ್ಕ್ ಹಾಕೋದಕ್ಕೆ ಮಾತ್ರ. ನಿಮಗೆ ಸ್ಟಿಚಿಂಗ್ ಬರಲಿಲ್ಲ ಅಂದರೂ ನೀವು ವರ್ಕ್ ಹಾಕಿ ಸ್ಟಿಚಿಂಗ್ ಮಾಡೋರಿಗೆ ಕೊಟ್ಟರೂ ನಡೆಯುತ್ತೆ. ಬರೀ ವರ್ಕ್ ಹಾಕೋದಕ್ಕೆ ಒಂದು ಬ್ಲೌಸ್ಗೆ ಐದರಿಂದ ಹತ್ತು ಸಾವಿರ ಈ ರೀತಿ ಜಾಸ್ತಿನೇ ಇರುತ್ತೆ. ಸೊ ಇದನ್ನು ಕೂಡ ನೀವು ಕಲಿತು ಮಾಡಬಹುದು, ತುಂಬ ಒಳ್ಳೆ. ಬಟ್ ಇದೇನು ನೀವು ಕಲಿಬೇಕು, ಒಂದಿಷ್ಟು ತಿಂಗಳುಗಳು ಇಷ್ಟು ಅಮೌಂಟ್ ಅಂತ ಇರುತ್ತೆ, ಇದಿಷ್ಟು ನೀವು ಇದನ್ನು ಕಲಿಬೇಕು. ಕಲಿತ್ರೆ ಇದು ಕೂಡ ನಿಮಗೆ ತುಂಬ ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡಿಕೊಡುತ್ತೆ. ಇನ್ನು ಆರನೇದು ಬಟ್ಟೆ ವ್ಯಾಪಾರ. ಆರನೇದು ಬಂದು ಬಟ್ಟೆ ವ್ಯಾಪಾರ. ಈ ಒಂದು ಬಟ್ಟೆ ವ್ಯಾಪಾರನೂ ಕೂಡ ಒಂದು ಒಳ್ಳೆಯ ಅರ್ನಿಂಗ್ಸು. ಅದರಲ್ಲೂ ಈಗಿನ ಒಂದು ಟ್ರೆಂಡಿಂಗಲ್ಲಿ ನೋಡಿದರೆ ತುಂಬಾ ಒಳ್ಳೆಯ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಈ ಒಂದು ಬಿಸ್ನೆಸ್ನ ನಾನು ಕೂಡ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಹಾರೈಕೆ ನನಗೂ ತುಂಬ ಮುಖ್ಯ ಆಗುತ್ತೆ. ಸೊ ನೀವೆಲ್ಲರೂ ಕಮೆಂಟ್ ಬಾಕ್ಸಲ್ಲಿ ವಿಶ್ ಮಾಡ್ತೀರಾ ಅನ್ಕೋತೀನಿ. ನೋಡೋಣ, ಹಾಕಬೇಕು ಅಂದ್ಕೊಂಡಿದ್ದೀನಿ, ಬಟ್ ಏನಾಗುತ್ತೋ ಗೊತ್ತಿಲ್ಲ. ಈಗಿನ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಬಟ್ಟೆ ಸೇಲ್ ಆಗ್ತಿರೋದು ನೋಡಿದ್ರೆ ಎಲ್ಲರಿಗೂ ಹಾಕಬೇಕು ಅನಿಸುತ್ತೆ, ಓಕೆನಾ? ಬಟ್ ಎಲ್ಲರಿಗೂ ಆ ರೀತಿ ಸೋಷಿಯಲ್ ಮೀಡ್ಯಾದಲ್ಲಿ ಸೇಲ್ ಆಗಲ್ಲ. ನಮ್ಮಲ್ಲಿ ಹಳ್ಳಿಯಲ್ಲಿರೋರ್ಗೆ ಏನು ಗೊತ್ತಾ, ನಮಗೆ ಸೋಷಿಯಲ್ ಮೀಡ್ಯಾ ಅವಶ್ಯಕತೆಯೇ ಇಲ್ಲ. ನಮಗೆ ಮನೆಗೆ ಬಂದು ತುಂಬ ಜನ ತೊಗೊಂಡು ಹೋಗ್ತಾರೆ. ಸೊ ಬಟ್ಟೆ ನಮಗೆ ಆ ರೀತಿ ಸೋಷಿಯಲ್ ಮೀಡ್ಯಾದಲ್ಲೇ ಮಾರಬೇಕು ಅನ್ನುವಂಥದ್ದು ನಮಗೇನೂ ಇದಿಲ್ಲ. ಮನೆಗೆ ಬಂದು ತೊಗೊಂಡು ಹೋಗ್ತಾರೆ, ನಾವು ಇಲ್ಲೇ ಮಾರ್ಕೋಬೋದು. ಸೊ ಈ ಒಂದು ಬಟ್ಟೆ ವ್ಯಾಪಾರದಿಂದನೂ ಒಳ್ಳೆ ಒಂದು ಇನ್ಕಮ್ ಮಾಡ್ಬೋದು. ಹಬ್ಬಗಳಲ್ಲಿ, ಜಾತ್ರೆಗಳಲ್ಲಿ ಒಂದು ಫುಲ್ಲು ಸಟ್ಟಾಗಿ ಸಟ್ಟಾನೇ ತೊಗೊಂಡು ಹೋಗ್ತಾರೆ. ಸೊ ಆ ರೀತಿ ನೀವು ಬಟ್ಟೆ ವ್ಯಾಪಾರನೂ ಕೂಡ ಮಾಡಿಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು. ಇದಕ್ಕೆ ಈ ಒಂದಿಷ್ಟಕ್ಕೆ ಯಾವುದೇ ರೀತಿ ನೀವು ಹೊರಗಡೆ ಹೋಗಿ ಕೆಲಸ ಮಾಡುವಂಥದ್ದು ಏನೂ ಇಲ್ಲ. ಮನೇಲಿ ಇದ್ಕೊಂಡೇ ಮಾಡುವಂಥ ಕೆಲಸಗಳು ಇವು ಐಟಮ್ಸ್, ಓಕೆನಾ? ಹೆಣ್ಮಕ್ಳು ಮನೇಲಿ ಇದ್ಕೊಂಡೇ ಮಾಡ್ಬೋದು ಇವನ್ನಿಷ್ಟು ಇವನ್ನಿಷ್ಟು ಮನೇಲಿ ಇದ್ಕೊಂಡು ನೀವು ಅರ್ನಿಂಗ್ಸ್ನ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಹೊರಗೆ ಹೋಗಿ ನೀವು ಹೊರಗೆ ಕೆಲಸ ಮಾಡಿಕೊಂಡು ಬಂದು ಮಾಡುವಂಥದ್ದು ಏನೂ ಇಲ್ಲ ಇದರಲ್ಲಿ, ಓಕೆನಾ? ಇನ್ನು ಏಳನೇದು ಏಳನೇದು ಏನಪ್ಪ ಅಂತಂದರೆ ಬಳೆ ವ್ಯಾಪಾರ. ಬಳೆ ವ್ಯಾಪಾರ. ಸೊ ಬಳೆ ವ್ಯಾಪಾರ, ಈ ಒಂದು ಬಳೆ ವ್ಯಾಪಾರನೂ ಕೂಡ ಒಂದು ಒಳ್ಳೆಯ ಒಂದು ವ್ಯಾಪಾರ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಅರ್ನಿಂಗ್ಸ್ ತಂದುಕೊಡತ್ತೆ. ಹಳ್ಳಿಗಳಲ್ಲಿ ಅಂತೂ ತುಂಬ ಒಳ್ಳೆಯದು. ಯಾಕಂತಂದರೆ ಹೆಣ್ಣು ಮಕ್ಕಳು ಮದುವೆಗೆ, ಈ ರೀತಿ ಫಂಕ್ಷನ್ಗೆ ಅಥವಾ ಹಬ್ಬಗಳಲ್ಲಿ ಅಥವಾ ಏನೋ ತವ್ರ ಮನೆಗೆ ಬಂದರೆ ಯಾವುದೇ ಕಾರಣಕ್ಕೂ ಅವರಿಗೆ ಬಳೆ ಇಡಿಸದೆ ಯಾರೂ ನಮ್ಮ ಒಂದು ಹಳ್ಳಿಯ ಸಂ ಏನಂತಾರೆ ಸಂಪ್ರದಾಯದಲ್ಲಿ ಮನೆಗೆ ಬಂದ ಹೆಣ್ಮಕ್ಳನ್ನು ಬಳೆ ಇಡಿಸದೆ ಯಾರೂ ಕಳಿಸೋದಿಲ್ಲ. ಸೊ ಆ ರೀತಿ ನಮ್ಮ ಒಂದು ಹಳ್ಳಿ ಪದ್ಧತಿ, ಓಕೆನಾ? ಮನೆ ಹೆಣ್ಮಕ್ಳು ಬಂದಾಗ ಈ ರೀತಿ ಬಳೆ ಇಟ್ಕೊಳ್ಳೋಕ್ಕೆ ಖಂಡಿತ ಬಳೆಗಾರರ ಮನೆಗೆ ಹೋಗ್ತಾರೆ. ಆದರೆ ನಿಮ್ಗೇನು ಗೊತ್ತಾ, ಬಳೆ ಇಡೋದನ್ನು ಮಾತ್ರ ಪ್ರಾಕ್ಟೀಸ್ ಮಾಡಬೇಕು. ನಾವು ಹೇಗಪ್ಪ ಪ್ರ ಅದ್ಮೇಲೆ ಕಲಿಯೋಕೆ ಹೋಗೋದು ಅಂತ ನೀವು ಕೇಳ್ತೀರಾ. ಎಲ್ಲೂ ಬೇಡ, ಎಲ್ಲೂ ಅವಶ್ಯಕತೆ ಇಲ್ಲ ಕೂಡ ಅದನ್ನು ಕಲಿಯೋದು. ನೀವು ಮನೆಯಲ್ಲೇ ನಿಮ್ಮ ಕೈಗೇ ನೀವೇ ಬಳೆ ಹಾಕೋದನ್ನು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಕೈಗೆ. ಇಲ್ಲ ಅಂತಂದರೆ ಮನೆಯಲ್ಲಿ ಯಾರಾದರೂ ಬೇರೆಯವರು ಹೆಣ್ಮಕ್ಳಿದ್ರೆ ನಿಮ್ಮ ಮನೆಯಲ್ಲಿ, ಅವ್ರಿಗೆ ನೀವು ಬಳೆ ಬಳೆ ಹಾಕೋದನ್ನು ದಿನ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ರೀತಿ ಪ್ರಾಕ್ಟೀಸ್ ಮಾಡ್ಕೊಂಡು ಇದನ್ನೇ ನೀವು ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಕಲಿಯುವಂಥ ಒಂದು ಕೆಲಸ ಅಲ್ಲ. ಒಂದು ದಿನ ಬೇಡ, ಎರಡು ದಿನದಲ್ಲಿ ನೀವು ಕಲಿತೀರ ಬಳೆ ಇಡಿಸೋದು, ಓಕೆನಾ? ನೀವು ಮನೆಯಲ್ಲೇ ಇದ್ದವ್ರಿಗೆ ನಿಧಾನವಾಗಿ ಅವ್ರು ಟ್ರೈ ಮಾಡಿ, ಟ್ರೈ ಮಾಡಿದಾಗ ನಿಮ್ಗೆ ಅದು ಇಡ್ಸೋದಕ್ಕೂ ಕೂಡ ಬರುತ್ತೆ. ಹಾಗೆ ಮದುವೆಗಳಲ್ಲಿ ಈ ರೀತಿ ಸೀಮಂತಗಳಲ್ಲಿ ಬಳೆಗಳನ್ನು ಇಡಿಸೋದಕ್ಕೆ ಬಳೆಗಾರರು ಹೋಗ್ತಾರೆ. ಸೊ ಆವಾಗ ಕೂಡ ಬಳೆ ತೊಗೊಂಡು ಹೋದಾಗ ತುಂಬಾ ಹಸಿರು ಬಳೆ ಇಡ್ಸೋಕೆ ಹೋದಾಗ ತುಂಬಾ ಒಂದು ಅರ್ನಿಂಗ್ಸ್ನ ಮಾಡ್ಕೋಬಹುದು ಈ ರೀತಿ ಇಡ್ಸೋಕೆ ಹೋದರೆ. ಇಲ್ಲ ನಾವು ಆ ರೀತಿ ಮನೆಗೆ ಮದುವೆ ಮನೆಗೆಲ್ಲ ಇಡ್ಸೋಕೆ ಹೋಗಲ್ಲ, ನಮ್ಮ ಮನೆಗೆ ಬಂದು ಇಡ್ಸ್ಕೋತಾರಂದ್ರೆ ಆ ರೀತಿಯೂ ಇಡ್ಸ್ಕೋತಾರೆ, ಓಕೆನಾ? ಇದು ಕೂಡ ಒಂದು ಒಳ್ಳೆಯ ವ್ಯಾಪಾರ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯ ವ್ಯಾಪಾರ ಇದು. ಇನ್ನು ಎಂಟನೇದು ಎಂಟನೇದು ಏನಪ್ಪ ಅಂತಂದರೆ ಈ ಒಂದು ಅಂಗಡಿ. ಏನಂತಂದರೆ ಅಂಗಡಿ.
ಅಂಗಡಿ. ನಿಮ್ಮ ಒಂದು ಮನೆಯಲ್ಲೇ ನಿಮ್ಮ ಒಂದು ಮನೆಯಲ್ಲೇ ಸ್ವಲ್ಪ ಜಾಗ ಇತ್ತು, ಮನೆ ಪಕ್ಕದ ಹತ್ರ, ನಿಮ್ಮ ಮನೆ ಹತ್ತಿರ ಅಥವಾ ಮನೆ ಮುಂದೆ ಪಕ್ಕದಲ್ಲೇ ಜಾಗ ಇತ್ತು ಅಂತಂದರೆ ಒಂದು ಚಿಕ್ಕದಾಗಲಿ, ಹಳ್ಳಿಗಳಲ್ಲಿ ಅಂಗಡಿಗಳು ಅಂದರೆ ತುಂಬ ಒಂದು ಅಂಗಡಿ ಬಿಟ್ಟು ಒಂದು ಅಂಗಡಿಗೆ ಹೋಗ್ತಾರೆ ಮಕ್ಕಳು. ಅಂಗಡಿಯಿಂದ ಸ್ಕೂಲ್ ಬಿಟ್ಟು ಬರುವಾಗ ಡೈಲಿ ಒಂದು ಅಂಗಡಿಯಲ್ಲಿ ಏನಾದರೂ ತೊಗೊಂಡೇ ಬರ್ತಾರೆ, ಓಕೆನಾ? ನೀವು ಏನು ಮಾಡಿ, ಯಾರ ಅಂಗಡಿಯಲ್ಲಿ ಇಲ್ಲ ಒಂದು ಐಟಮ್ಸ್ ತಿನಿಸುಗಳನ್ನು ಹಾಕಿದ್ರೆ ಖಂಡಿತ ಸ್ಕೂಲಿಂದ ಹೊರಡೋ ಮಕ್ಕಳು, ಮನೆಗೆ ಹೊರಡೋ ಮಕ್ಕಳು ನಿಮ್ಮ ಒಂದು ಅಂಗಡಿಗೆನ ಬರ್ತಾರೆ. ಮತ್ತು ಮನೇಲಿ ಇದ್ಕೊಂಡೇ ಈ ರೀತಿ ಮ ಕಸ್ಟಮರ್ಸ್ ಬಂದಾಗ ಮಾತ್ರ ಹೋಗಿ ನೀವು ಕಸ್ಟಮರ್ಸ್ ಕೊಡ್ಬೋದು. ಅಥವಾ ಮಕ್ಕಳು ಮನೇಲಿ ಇದ್ದರೆ ಆ ಊರಿಂದನೂ ನೀವು ಅಂಗಡಿಯಲ್ಲಿ ಕೂರಿಸ್ಬೋದು. ನೀವು ಬರೋವರೆಗೂ ಈ ರೀತಿ ಕಸ್ಟಮರ್ಸ್ ಬಂದಾಗ ಕರೆಯೋಕೆ ಈ ರೀತಿ. ಇದು ಕೂಡ ಒಂದು ಬಟ್ಟೆ ಅಂಗ್ ಇದು ಸಾರಿ ಅಂಗಡಿ ಕೂಡ ಒಂದು ಒಳ್ಳೆಯ ಒಂದು ವ್ಯಾಪಾರ, ನಿಮ್ಮದು ಅರ್ನಿಂಗ್ಸ್ ಒಳ್ಳೆಯ ಒಂದು ಅರ್ನಿಂಗ್ಸ್ ತಂದು ಕೊಡುತ್ತೆ ಅಂತಲೂ ಹೇಳ್ತೀನಿ ನಾನು. ಇನ್ನು ಒಂಬತ್ತನೇದು ಒಂಬತ್ತನೇದು ಏನಪ್ಪ ಅಂತಂದರೆ ಇದು ಲೇಸ್ ಐಟಮ್ಸು. ಲೇಸ್ ಐಟಮ್ಸು ಅಂದರೆ tailoring tailoring materials tailoring materials. ಈ ಒಂದು ಟೈಲರಿಂಗ್ ಮೆಟೀರಿಯಲ್ಸ್ ನಿಮ್ಮ ಮನೆಯಲ್ಲೇ ನೀವು ಇಡೋದ್ರಿಂದನೂ ಕೂಡ ಒಂದು ಒಳ್ಳೆಯ ಅರ್ನಿಂಗ್ಸ್ನ ಮಾಡ್ಕೋಬೋದು, ಓಕೆನಾ? ಲೇಸ್ ಯಾಕಂತಂದರೆ ಈಗ ನೋಡಿ ನಾನೇ ಹೇಳ್ತೀನಿ, ನಾನು ಏನೋ ತುಂಬ ದಿನಗಳಿಗೊಂದು ಒಂದು ನಾಲ್ಕೈದು ತಿಂಗಳಿಗೊಮ್ಮೆ ಈ ರೀತಿ ಒಂದು ವರ್ಷಕ್ಕೊಮ್ಮೆ, ಒಂದು ವರ್ಷಕ್ಕೇನಿಲ್ಲ, ಒಂದು ಐದಾರು ತಿಂಗಳಿಗೊಮ್ಮೆ ನಾನು ಹೋಗಿ ಬಂದಿರ್ತೀನಿ ಟೈಲರಿಂಗ್ ಐಟಮ್ಸ್ ತರೋಕ್ಕೆ. ಬಟ್ ಅದ್ರ ನಡುವೆ ನನಗೇನಾದರೂ ಬೇ ಬಾಕಿದೇನಾದರೂ ಬೇಕು ಅಂತಂದರೆ ನಾನು ಅಂಗಡಿಗೇ ಹೋಗಬೇಕು, ಓಕೆನಾ? ನನ್ನದೇ ರಿಸಲ್ಟ್ ಇಟ್ಕೊಂಡು ಉದಾಹರಣೆಗೆ ಇಟ್ಕೊಂಡು ಹೇಳ್ಕೊತೀನಿ ನಾನು. ನಾನು ಪದೇ ಪದೇ ಏನು ಸನೆ ಇಲ್ವಲ್ಲ, ನಾನು ಹುಬ್ಳಿಗೆ ಹೋಗ್ತಾ ಇರ್ತೀನಿ ಅಂತ ನಿಮ್ಗೆ ಗೊತ್ತಿದೆ. ಸೊ ಪದೇ ಪದೇ ಹೋಗಿ ತರ್ತೀನಿ ಅನ್ನುವಂಥದ್ದು ಏನಿಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಪಕ್ಕದಲ್ಲೇ ಇರುವ ಅಂಗಡಿಯಲ್ಲೇ ನಾನು ಈ ರೀತಿ ಐಟಮ್ಸ್ನ ತರಬೇಕಾಗುತ್ತೆ. ಸೊ ಈಗಲೇ ನೋಡಿ, ನನ್ನ ನನ್ನ ಹತ್ರ ರೀಲ್ ಬಾಕ್ಸಸ್ಸು ಆರು ರೀಲ್ ಬಾಕ್ಸ್ ಇದೆ. ಇದ್ದರೂ ಕೂಡ ಕೆಲವೊಮ್ಮೆ ನನಗೆ ಕೆಲವೊಮ್ಮೆ ತುಂಬ ಸರಿ ಕಲರ್ಗಳು ಸಿಗೋದಿಲ್ಲ. ಸಿಗದಾಗ ನಾನು ಬೇರೆ ಅಂಗಡಿಗೆ ಹೋಗೇ ಹೋಗ್ತೀನಿ. ಸೊ ಈ ರೀತಿ ಆ ಲೇಸು ಐಟಮ್ಸು, ಅಂಗ್ ದಾರ ಐಟಮ್ಸು, ಈ ರೀತಿ ಟೈಲರಿಂಗ್ ಐಟಮ್ಸ್ ನೀವು ಇಟ್ಟರೆ ಮನೇಲೇ ಇಟ್ಕೊಳ್ಳಿ, ನೀವೇನು ಅಂಗಡಿಗೆ ಇಡೋದು ಬೇಡ. ಒಂದಿಷ್ಟು ಜನರಿಗೆ ನೀವು ಗೊತ್ತಾಗ್ತಾರೆ ಈ ಥರ ಇಟ್ಟಿದ್ದಾರೆ ಮಾಡಿದ್ದಾರೆ ಅಂದರು. ಸೊ ಅದು ಕೂಡ ನಿಮಗೆ ಒಂದು ಒಳ್ಳೆಯ ಅರ್ನಿಂಗ್ಸ್ನ ತಂದು ಕೊಡುತ್ತೆ ಟೈಲರಿಂಗ್ ಐಟಮ್ಸ್ ಇಟ್ಟರೂ ಕೂಡ, ಓಕೆನಾ? ಒಂದು ಒಳ್ಳೆ ಐಟಮ್ಸ್ ಅಂತ ಒಂದು ಒಳ್ಳೆ ಅರ್ನಿಂಗ್ಸ್ನೇ ಇದು ಮಾಡಿಕೊಡುತ್ತೆ ನಿಮಗೆ. ಇದೇನು ನಿಮಗೆ ವೇಸ್ಟ್ ಆಗೋದಿಲ್ಲ. ಇನ್ನು ಹತ್ತನೇದು ಇನ್ನು ಹತ್ತನೇದು ಇನ್ನು ಹತ್ತನೇದು ಏನಪ್ಪ ಅಂತಂದರೆ ಬ್ಯೂಟಿ ಪಾರ್ಲರ್. ಬ್ಯೂಟಿ ಪಾರ್ಲರ್ ಈ ಬ್ಯೂಟಿ ಪಾರ್ಲರ್ನು ಕೂಡ ನೀವು ಮನೆಯಲ್ಲೇ ಜಾಗ ಇದ್ದರೆ ಒಂದು ಸಣ್ಣ ರೂಮ್ ಮಾಡಿಕೊಂಡು ಈ ಒಂದು ಬ್ಯೂಟಿ ಪಾರ್ಲರ್ನ ಸೆಟ್ಟಿಂಗ್ನ ಮಾಡ್ಕೊಂಬಿಟ್ರೆ ನೀವು ಆ ಒಂದು ಕಸ್ಟಮರ್ಸ್ ಬಂದಾಗ ಅಷ್ಟೇ ಅಲ್ವಾ ನಮ್ಮದು ಅಲ್ಲಿ ಕೆಲಸ. ಸೊ ಆ ಒಂದು ಬ್ಯೂಟಿ ಪಾರ್ಲರ್ನ ಇಟ್ಕೊಂಡ್ರೆ ಹಳ್ಳಿಗಳಲ್ಲಿ ಪಾರ್ಲರ್ಗಳ ಕಡಿಮೆ, ನಮ್ಮ ಊರಲ್ಲೇ ಬರೀ ಒಂದೇ ಇರೋದು, ಅವರು ಕೂಡ ಪಕ್ಕ ಇರೋದಿಲ್ಲ. ಸೊ ಆ ರೀತಿ ಪಾರ್ಲರ್ ಇಟ್ಟು ಹಳ್ಳೀಲಿ ಸಿಟಿಗೆ ಹೋಗಿ ಐಬ್ರೋಸು ಈ ರೀತಿ ಎಲ್ಲ ಮಾಡಿಸ್ಕೊಂಬರ್ತಿರ್ತಾರೆ. ನೀವೇ ಒಂದು ಪಾರ್ಲರ್ ಇಟ್ಟರೆ, ಮನೇಲೇ ಇಟ್ಟರೆ ನಿಮ್ಮ ಕೆಲಸ ಎಲ್ಲ ಮಾಡಿಕೊಂಡು ಈ ರೀತಿ ಒಂದು ಐಬ್ರೋಸ್ಗೆ ನಾವು ಸಿಟಿಗೆ ಹೋಗಿ ಮಾಡಿಸ್ಕೊಂಬರ್ತೀವಲ್ಲ, ಒಂದು ಹತ್ತು ನಿಮಿಷದಲ್ಲಿ ಮಾಡ್ತಾರೆ, ಐವತ್ತು ರೂಪಾಯಿ ತೊಗೋತಾರೆ. ಸೊ ಈ ರೀತಿ ಒಂದು ಇಬ್ಬರು ಡೈಲಿ ಒಂದು ಇಬ್ಬರು ಬಂದರು ನಿಮ್ಗೆ ಹೈ ಐಬ್ರೋಸಿಂದ ನಿಮಗೆ ಒಂದು ಅರ್ನಿಂಗ್ಸ್ನ ಮಾಡ್ಕೋಬೋದು. ಅದರಲ್ಲಿ ನೀವು ಬೇರೆ ಬೇರೆನೂ ಬ ಬ್ಯೂಟಿ ಪಾರ್ಲರ್ ಕಲಿತು ನೀವು ಮಾಡ್ಕೋತಿದ್ರೆ ಮಾಡ್ಕೋಬೋದು. ಬ್ಯೂಟಿ ಪಾರ್ಲರ್ ಕೂಡ ಹಳ್ಳೀಲಿ ಜಾಸ್ತಿ ಅಂಗಡಿಗಳು ಇರೋದಿಲ್ಲ. ಸೊ ಇದು ಕೂಡ ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡಿಕೊಡುತ್ತೆ ಅಂತ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ, ಓಕೆನಾ? ಇನ್ನು ಹನ್ನೊಂದು ಹನ್ನೊಂದು ಏನಪ್ಪ ಅಂತಂದರೆ ಜ್ಯುವೆಲ್ಲರಿ. ಜ್ಯುವೆಲ್ಲರಿ ಜ್ಯುವೆಲ್ಲರಿ ಐಟಮ್ಸ್ನ ನೀವು ಇಟ್ಕೊಂಬಿಟ್ರೆ, ಜ್ಯುವೆಲ್ಲರಿ ಐಟಮ್ಸ್ನ ಜ್ಯುವೆಲ್ಲರಿ ಐಟಮ್ಸ್ನ ಇಟ್ಕೊಳ್ಳೋದ್ರಿಂದ ಈ ರೀತಿ ಬಾಡಿಗೆಗೆ ತೊಗೊಂಡು ಹೋಗ್ತಾರೆ ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ. ಈ ರೀತಿ ಬಾಡಿಗೆ ಐಟಮ್ಸು ತೊಗೊಳ್ಳೋಕೆ ಸಿಟಿಗಳಲ್ಲಿ ಹೋಗಿ ತೊಗೊಂಬರ್ತಾರೆ. ಅದ್ರ ಬದಲು ನೀವೇ ಊರಲ್ಲಿ ಒಂದು ನಾಲ್ಕರಿಂದ ಐದು ಸೆಟ್ಟು ನೀವು ಜ್ಯುವೆಲ್ಲರಿ ಐಟಮ್ಸ್ನ ಸೆಟ್ಟಿಂಗ್ಸ್ನ ತೊಗೊಂಬಿಡಿ. ಜ್ಯುವೆಲ್ಲರಿ ಐಟಮ್ಸ್ನ ತೊಗೊಂಬಂದು ಇಟ್ಕೊಂಡಿದ್ರೆ ಬಾಡಿಗೆಗೆ ಒಂದಿನಕ್ಕೆ ಇಷ್ಟು ಅಂತ ಒಂದಿಷ್ಟು ಪಗಾರನ ನಿಮ್ದು ಅವತ್ತಿನ ಪಗಾರನ ಇಟ್ಕೊಂಡು ಬಾಡಿಗೆ ಕೊಟ್ಟರೆ ಈ ರೀತಿಯಿಂದ ಒಂದು ಜ್ಯುವೆಲ್ಲರಿಯಿಂದನೂ ಕೂಡ ನೀವು ಐಟಮ್ಸ್ನ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಇದು ಕೂಡ ಒಂದು ಒಳ್ಳೆ ಅರ್ನಿಂಗ್ಸ್ನ ತಂದುಕೊಡುತ್ತೆ. ಇನ್ನು ಹನ್ನೆರಡನೇದು ಹನ್ನೆ ಹನ್ನೆರಡನೇದು ಏನಪ್ಪ ಅಂತಂದರೆ ದುಬುಟಿ. ಟೈಲರಿಂಗ್ ಬರಲಿಲ್ಲ ಅಂದರೂ ಈ ಒಂದು ದುಬುಟಿ ಹೊಲಿಯೋದ್ರಿಂದನೂ ಕೂಡ ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡ್ಬೋದು. ದುಬುಟಿ ಅಂತಂದರೆ ಏನಪ್ಪ ಅಂತಂದರೆ ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಕೆಳಗಡೆ ಮಲ್ಕೊಳ್ಳೋದಕ್ಕೆ ಹಾಸ್ತಾರೆ ಗೊತ್ತಾ, ಸೊ ಅದಕ್ಕೆ ದುಬುಟಿ ಅಂತೀವಿ. ಆ ಒಂದು ದುಬುಟಿಗೆ ಯಾವುದೇ ಥರ ನಮಗೆ ಟೈಲರ್ ಕೋರ್ಸು ಬೇಡ, ಟೈಲರಿಂಗ್ ಬರದೇ ಇದ್ದರೂ ಈ ದುಬುಟಿನ ಹೊಲಿಬೋದು. ಬಟ್ ಒಳಗೆ ಅದನ್ನು ಹಾಕೊಳ್ಳೋದು ಸ್ವಲ್ಪ ಕಲಿಬೇಕು ಅಷ್ಟೇ. ನನಗೆ ನನಗೆ ಅದು ಹೊಲಿಯೋದಕ್ಕೆ ನನಗೆ ಟೈಮ್ ಸಿಗಲಿಲ್ಲ, ನನಗೂ ಕೂಡ ತುಂಬ ಬರ್ತಿತ್ತು, ಬಟ್ ನಾನು ಹೊಲಿಯೋದಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಈ ಒಂದು ದುಬುಟಿ ಕೂಡ ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡಿಕೊಡುತ್ತೆ. ಯಾಕಂತಂದರೆ ಇಲ್ಲಿ ನಮ್ಮ ಪಕ್ಕದಲ್ಲೆಲ್ಲ ದುಬುಟಿ ಹೊಲ್ತಿದ್ದಾರೆ, ಸೊ ಅವರನ್ನು ನಾನು ನೋಡಿರೋ ಹಾಗೆ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಹದಿಮೂರನೇದು ಹದಿಮೂರನೇದು ಏನಪ್ಪ ಅಂತಂದರೆ ಈ ಟೈಲರ್ಗಳು ಇರ್ತಾರೆ ಗೊತ್ತಾ, ನನ್ನಂಥವ್ರು, ಈ ಥರ ನನಗಿಂತ ಅಂಗಡಿ ಇಟ್ಟವರು. ಸೊ ಅವರೆಲ್ಲ ಈ ಹುಕ್ಸು ಗುಂಡೆನ ಎಲ್ಲ ಹಚ್ಚೋದಕ್ಕೆ ಆಗ್ತಿರಲ್ಲ ಅವರಿಗೆ. ಸೊ ಅವರು ಹಚ್ಚೋದಕ್ಕೆ ಬೇರೆಯವ್ರಿಗೆ ಕೊಡ್ತಿರ್ತಾರೆ. ಕೊಡೋದನ್ನು ನೀವು ಒಂದಿಷ್ಟು ಪರಿಚಯ ಮಾಡಿಕೊಂಡು ಈ ರೀತಿ ನಾನು ಹಚ್ಕೊಡ್ತೀನಿ ಗುಂಡೆ ಹುಕ್ಸು ಎಲ್ಲ ಅಂತ ಮಾತಾಡಿಕೊಂಡು, ಕೈ ಹೊಲಿಗೆ ಈ ಥರ ಎಲ್ಲ ಮಾತಾಡಿಕೊಂಡು ಈ ಒಂದು ಹುಕ್ಸು ಗುಂಡೆ ಪಟ್ಟಿಯಿಂದನೂ ಕೂಡ ನೀವು ಹುಕ್ಸು ಗುಂಡಿ ಹಾಗೆ ಖಾಜ ಹಾಗೆ ಕೈ ಹೊಲಿಗೆ ಇದನ್ನು ಹಾಕೋದ್ರಿಂದನೂ ಕೂಡ ನೀವು ನಿಮಗೆ ಸ್ಟಿಚಿಂಗ್ ಬರೋದು ಬೇಡ, ಈ ಒಂದಿಷ್ಟು ನೀವು ಹಾಕೋಕ್ಕೆ ಬರ್ತಿದ್ರೆ ನಿಮಗೆ ಇದರಿಂದನೂ ಕೂಡ ನೀವು ಅರ್ನಿಂಗ್ಸ್ನ ಮಾಡ್ಕೋಬೋದು. ತುಂಬ ಒಳ್ಳೆಯ ಇದು ಕೆಲಸ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದಕ್ಕೆ ಟೈಲರಿಂಗ್ ಕಲಿಯೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ, ಆರಾಮವಾಗಿ ಮಾಡ್ಬೋದು ನೀವು. ಓಕೆನಾ? ಈಗ ನಾನು ನಾನು ಕೊಡೋದಿಲ್ಲ, ಯಾಕಂತಂದರೆ ನಮ್ಮ ಅತ್ತೆನ ಹಚ್ಕೊಡ್ತಾರೆ ಪ್ರತಿಯೊಂದು ಬ್ಲೌಸಿಗೂ. ಮತ್ತು ಇಲ್ಲಿ ಬೇರೆ ಕಡೆ ನಮ್ಮ ಮನೆ ಹತ್ರದ್ದು ನಮ್ಮ ಅತ್ತೆಯವರದು ಸ್ಟಿಚ್ ಮಾಡ್ತಾರೆ, ತುಂಬ ಬ್ಲೌಸ್ ಬರುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಇಂತಿಷ್ಟು ಅಮೌಂಟ್ ಅಂತ ಅವ್ರು ಮಾತಾಡಿಕೊಂಡು ಹಚ್ಚೋದಕ್ಕೆ ಬೇರೆಯವ್ರು ಕೊಡ್ತಾರೆ. ಸೊ ಆ ರೀತಿ ನೀವು ಕೂಡ ಒಂದು ಆರ್ಡರ್ ಇಟ್ಕೊಂಡು ಸ್ಟಿಚ್ ಸ್ಟಿಚಿಂಗ್ ಮಾಡಿಕೊಡಿ ಹುಕ್ಸು ಗುಂಡೆ ಎಲ್ಲ. ಸೊ ಅದರಿಂದನೂ ಕೂಡ ಒಂದು ಒಳ್ಳೆಯ ಅರ್ನಿಂಗ್ಸು ಆಗುತ್ತೆ. ಸೊ ನೋಡಿದ್ರಲ್ವ, ಇದಿಷ್ಟು ನನಗೆ ಗೊತ್ತಿರುವಂಥ ಹಾಗೆ ಹಳ್ಳಿಯಲ್ಲಿ ಯೂಸ್ಫುಲ್ ಆಗುವಂಥ ಒಂದಿಷ್ಟು ಏನಂತಾರೆ ಅರ್ನಿಂಗ್ಸ್ ಮಾಡೋದಕ್ಕೆ, ಹೆಣ್ಮಕ್ಳು ಮನೆಯಲ್ಲಿ ಕೂತ್ಕೊಂಡು ಅರ್ನಿಂಗ್ಸ್ ಮಾಡೋದಕ್ಕೆ ಒಂದಿಷ್ಟು ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಇದರಲ್ಲಿ ನಾನು ಕೆಲವೊಂದಿಷ್ಟು ಮಾಡಿದ್ದೀನಿ, ಅದು ಯಾವುದು ಅಂತ ಹೇಳ್ತೀನಿ ನೋಡಿ. ಒಂದು ಟೈಲರಿಂಗ್ ಮಾಡಿದ್ದೀನಿ, ಟೈಲರಿಂಗು. ಎರಡನೇದು ಸ್ಯಾರಿ ಕುಚ್ಚು, ಸ್ಯಾರಿ ಕುಚ್ಚು ಕೂಡ ನಾನು ಮಾಡಿದ್ದೀನಿ. ಇವಾಗ ಬಟ್ಟೆ ಜಾಸ್ತಿ ಆಗಿರೋದ್ರಿಂದ ಕಡಿಮೆ ಮಾಡಿದ್ದೀನಿ ಅಷ್ಟೇ. ನಾನು ಸ್ಯಾರಿ ಕುಚ್ಚು ಕೂಡ ಕಟ್ಕೊಂಡು ಕಟ್ತೀನಿ. ಮೆಹಂದಿ ಮೆಹಂದಿ ಮಾಡಿಲ್ಲ ನಾನು, ಮೆಹಂದಿ ಹಾಕಿಲ್ಲ ನಾನು. ನಮ್ಮ ಅಣ್ಣನ ವೈನಿ ಹಾಕ್ತಾರೆ. ಹೆಣಿಕೆ ಸಾಮಾನು ಜುಲ್ಲ ವಯರೆಲ್ಲ ಹೆಣೆದಿದ್ದೀನಿ ಹೆಣೆದಿದ್ದೀನಿ ಬಟ್ ಹೊರಗಡೆ ಮಾರಿಲ್ಲ. ಅಂದರೆ ನಾನು ಮನೆಗೋಸ್ಕರ ಹೆಣ್ಕೊಂಡಿದ್ದೀನಿ. ಜುಲ್ಲಾ ವೈರಿಂದನೂ ಹೆಣೆದಿದ್ದೀನಿ, ಉಲ್ಲಾನಿಂದನೂ ಹೆಣೆದಿದ್ದೀನಿ. ಬಟ್ ನಾನು ಹೊರಗಡೆ ಮಾರೋಕೆ ಹೆಣ್ದಿಲ್ಲ, ನನಗೆ ಮನೆಗೆ ಬೇಕಾದಂಥ ಐಟಮ್ಸ್ಗೆ ನಾನು ಹೆಣ್ಕೊಂಡಿದ್ದೀನಿ. ಮತ್ತು ಆರಿ ವರ್ಕ್ ಕೂಡ ನಾನು ಹಾಕಿದ್ದೀನಿ. ಆರಿ ವರ್ಕ್ ಹಾಕಿದ್ದೀನಿ ಅಂದರೆ ನಾನು ಸುಜನಲ್ಲಿ ಹಾಕಿರೋದಲ್ಲ, ನಾರ್ಮಲ್ಲು ನೀಡಲಲ್ಲೇ ನಾನು ಆರಿ ವರ್ಕು ನನಗೆ ಯಾವ ರೀತಿ ಡಿಸೈನ್ಗಳೆಲ್ಲ ಬೇಕಲ್ಲ ಆ ರೀತಿ ನಾನು ನಾರ್ಮಲ್ ನೀಡಲಿಂದನೇ ನಾನು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಓಕೆನಾ? ಬಟ್ಟೆ ವ್ಯಾಪಾರ ಇನ್ನೂ ಮಾಡಿಲ್ಲ ನಾನು, ಬಟ್ಟೆ ವ್ಯಾಪಾರ ಇನ್ನೂ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲರ ಒಂದು ನನಗೆ ವಿಶಸ್ಸು ಹಾರೈಕೆ ತುಂಬ ಮುಖ್ಯ. ಕಮೆಂಟ್ ಬಾಕ್ಸಲ್ಲಿ ನನಗೆ ವಿಶ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಮಾಡ್ತೀರಲ್ವಾ? ಸೊ ಪ್ಲೀಸ್ ವಿಶ್ ಮಾಡಿ. ಬಟ್ಟೆ ವ್ಯಾಪಾರ ಮಾಡಿಲ್ಲ, ಬಳೆ ವ್ಯಾಪಾರನೂ ನಾನು ಮಾಡಿಲ್ಲ, ಹಾಗೆ ಅಂಗಡಿ ಅಂಗಡಿನೂ ನಾನು ಇಟ್ಟಿಲ್ಲ.
Lace items, tailoring materials. Lace items, tailoring materials ಅಂದರೆ ನಾನು ಇದರಲ್ಲಿ ಕೊಟ್ಟಿದ್ದೀನಿ. ಏನಪ್ಪ ಅಂತಂದರೆ ಮೀಟ್ರ್ ಗಂಟಲೆ ಲೇಸು ಕೊಡ್ತೀನಿ, ಈಗಾದರೂ ಕೊಡ್ತೀನಿ ನಾನು ಲೇಸು. ಹಾಗೆ ರೀಲ್ಗಳನ್ನು ಕೊಡ್ತೀನಿ, ದಾದ ಒಂದೊಂದೇ ರೀಲ್ಗಳು ಬಿಡ್ತಾರಲ್ಲ ಆ ರೀತಿ. ಬಟ್ ಬಂಡಲ್ ಬಂಡಲ್ ನಾನು ಯಾರಿಗೂ ಕೊಟ್ಟಿಲ್ಲ. ಈ ರೀತಿ ಹುಕ್ಸ್ ಪ್ಯಾಕೆಟ್ ಒಂದೊಂದು ಪ್ಯಾಕೆಟು ಈ ರೀತಿ ಎಲ್ಲ ಕೊಟ್ಟಿದ್ದೀನಿ ನಾನು. ಇದನ್ನು ಕೂಡ ನಾನು ಮಾಡ್ತಿರ್ತೇನೆ. ಬ್ಯೂಟಿ ಪಾರ್ಲರ್ ಮಾಡಿಲ್ಲ, ಜ್ಯುವೆಲರಿದು ಮಾಡಿಲ್ಲ. ಇದೇನು ದುಬುಟಿ, ದುಬುಟಿ ಅಂದರೆ ನಾನು ಹೊರಗಡೆ ಅವ್ರಿಗೆ ಮಾಡಿಲ್ಲ, ನನ್ನ ಮನೆಗಂತನ ಒಂದು ಎರಡೇನೋ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿನೂ ಮಾಡಿಲ್ಲ ನಾನು. ಹುಕ್ಸ್ ಗುಂಡೆ ಕಾಜೆ ಕೈಯುಳ್ಳಿ ಇದನ್ನು ನಾನು ಡೈಲಿ ನನಗೆ ಮಾಡ್ಕೋತೀನಿ, ನನ್ನ ಬ್ಲೌಸ್ಗಳಿಗೆ ಬೇರೆ ಯಾರಿಗೂ ಮಾಡಿಕೊಟ್ಟಿಲ್ಲ. ನನ್ನ ಮನೆಗೆ ನನ್ನ ಬ್ಲೌಸ್ಗಳಿಗೆ ನಾನು ಮಾಡ್ಕೊಂಡಿದ್ದೀನಿ. ಓಕೆನಾ? ಇದಿಷ್ಟು ನಾನು ಮಾಡಿರುವಂಥದ್ದು. ಹಾಗೆ ಇದಿಷ್ಟು ಮನೆಯಲ್ಲಿ ಕೂತ್ಕೊಂಡು ಹೆಣ್ಮಕ್ಳು ಏನು ಮಾಡೋದು, ನಾ ಏನು ಮಾಡೋದು ಅನ್ನೋರಿಗೆ ಇವೊಂದಿಷ್ಟು ನಿಮಗೆ ಐಡಿಯಾಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ, ನನಗೆ ಒಂದಿಷ್ಟು ಗೊತ್ತಿದ್ದಷ್ಟು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಯೂಸ್ಫುಲ್ ಆಗಿದ್ದರೆ ನೀವು ಇದರಲ್ಲಿ ನೀವು ಮಾಡ್ಕೋಬೋದು. ಯಾವುದೇ ರೀತಿ ತುಂಬ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಮಾಡುವಂಥದ್ದೇನೂ ಇಲ್ಲ ಇದರಲ್ಲಿ. ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಮಾಡಿದರೂ ಕೂಡ ಅದು ನಿಮಗೆ ಖಂಡಿತ ರಿಟರ್ನ್ ಆಗೇ ಆಗುತ್ತೆ, ಅದಕ್ಕೆ ಡಬಲ್ ಆಗುತ್ತೆ, ಅದು ಬರಲ್ಲ ಅಂತೇನಿಲ್ಲ. ಸೊ ಓಕೆ, ಹಾಗಾದರೆ ನನ್ನ ಒಂದು ಈ ಒಂದು ಕೆಲವು ಮಾಹಿತಿಗಳು ನಿಮ್ಗೆ ಹೇಗೆ ಅನ್ನಿಸ್ತು ಹೇಗೆ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಇದರಲ್ಲಿ ನೀವು ಯಾವ್ದು ಮಾಡ್ತೀರಾ ಅಂತ ಒಂದು ಕಮೆಂಟ್ ಏನಾದರೂ ಮಾಡಬೇಕು ಈ ಒಂದಿಷ್ಟು ನೋಡಿ ಅಂದ್ಕೊಂಡ್ರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಲೈಕ್ ಈ ಒಂದು ವಿಡಿಯೋಗೆ ಲೈಕ್ ಕೊಡ್ತೀರಲ್ಲ, ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ಬಾಯ್, ಮುಂದಿನ ವೀಡಿಯೋಲಿ ಸಿಗ್ತೀನಿ. Take care and bye.